ಕೇಳೋ ಕಂಡೀಷನ್ ಅಲ್ಲಿ ಶಿಷ್ಯರಿರ್ಬೇಕು, ಹೇಳೋ ಕಂಡೀಷನ್ ಅಲ್ಲಿ ಗುರುಗಳಿರ್ಬೇಕು. ಗುರುಗಳಾದವರು ಕೂಡ ಶಿಷ್ಯನಿಂದ ಕಲಿತಾ ಇರ್ತಾರೆ, ಶಿಷ್ಯನಾದವರು ಗುರುಗಳಿಗೆ ಟೀಚ್ ಮಾಡ್ತಾ ಇರ್ತಾರೆ ಅನ್ನೋ ಪದಗಳನ್ನ ಇಲ್ಲಿ ಹೇಳ್ತಾರೆ. ನಮಸ್ಕಾರ ವೀಕ್ಷಕರೇ, ನಾನು ಎಷ್ಟೋ ತತ್ವಗಳನ್ನ ಅರ್ಥ ಮಾಡ್ಕೊಳ್ತಾ ಇದ್ದೀನಿ, ನಿಮ್ಗೂ ತಿಳಿಸೋ ಕೆಲಸ ಮಾಡ್ತಾ ಇರ್ತೀನಿ. ಇವತ್ತು ಕೂಡ ಅಂತ ಒಂದು ಕೆಲಸ ರಾಮಕೃಷ್ಣ ಪರಮಹಂಸರ ತತ್ವಗಳನ್ನ ನಿಮಗ್ ತಿಳಿಸ್ತಾ ಇದ್ದೀನಿ. ಇವರು ಎಷ್ಟೋ ತತ್ವಗಳನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿದ್ರು. ಆ ತತ್ವಗಳಿಂದನೇ ಅವರು ಆ ಮಟ್ಟಕ್ಕೆ ಬೆಳೆದ್ರು, ಅರ್ಥ ಮಾಡ್ಕೊಂಡ್ರು, 108 ಜನ ಶಿಷ್ಯರನ್ನ ಸೃಷ್ಟಿ ಮಾಡಿದ್ರು. ಅವರು ಜನರಿಗೆ ತಿಳಿಸಿದಂತ ತತ್ವಗಳು ಇವತ್ತು ಕೂಡ ಮಾದರಿಯಾಗಿದೆ. ಆ ತತ್ವಗಳನ್ನ ಇವತ್ತು ತಿಳ್ಕೊಳ್ಳೋಣ. ಇನ್ನ ರಾಮಕೃಷ್ಣರ ತತ್ವದಲ್ಲಿದ್ದಂಥದ್ದು ದೇವರು ಒಬ್ಬನೇ, ಮಾರ್ಗಗಳು ಹಲವು. ಇದನ್ನ ಎಷ್ಟೋ ಜನ ಹೇಳಿದ್ರು. ಎಲ್ಲಾ ನದಿಗಳು ಕೊನೆಗೋಗಿ ಸೇರೋದು ಎಲ್ಲಿಗೆ? ಸಮುದ್ರಕ್ಕೆ. ಅಂದ್ರೆ ಎಲ್ಲಾ ಧರ್ಮಗಳ ಅಂತ್ಯ ಎಲ್ಲಾಗತ್ತೆ? ಸತ್ಯ. ಓವರ್ ಆಲ್ ಆಗಿ ದೇವರು ಅನ್ನೋನು ಭೂಮಿ ಮೇಲೆ ಒಬ್ಬನೇ ಇರೋದು. ನಾವು 108 ಹೆಸರುಗಳನ್ನ ಇಟ್ಕೊಂಡಿರ್ತೀವಿ, 108 ರೂಪಗಳನ್ನ ಕೊಟ್ಕೊಂಡಿರ್ತೀವಿ ಅನ್ನೋದನ್ನ ತಿಳಿಸಿತ್ತು ರಾಮಕೃಷ್ಣ ಪರಮಹಂಸರ ಮೊದಲನೇ ತತ್ವ. ದೇವರು ಒಬ್ಬನೇ, ಅವನತ್ರ ಹೋಗುವಂತ ದಾರಿಗಳು ಹಲವಾರು ಇರುತ್ತೆ, ಅವನ್ನ ನೋಡುವಂತ ರೂಪಗಳು ಹಲವಾರು ಇರುತ್ತೆ, ಅವನ್ನ ಕರೆಯುವಂತ ಹೆಸರುಗಳು ಹಲವಾರು ಇರುತ್ತೆ, ಆದ್ರೆ ಎಲ್ಲ ಕೂಡ ಒಂದೇ ಅನ್ನೋದನ್ನ ತಿಳಿಸಿತ್ತು ಮೊದಲನೇ ತತ್ವ. ಇನ್ನು ಎರಡನೇ ತತ್ವ, ದೇವರ ಸಿದ್ಧಾಂತಗಳನ್ನ ನಾವು ಅನುಭವಿಸ್ಬೇಕು, ಫೀಲ್ ಮಾಡಬೇಕು, ಅಭ್ಯಾಸ ಮಾಡಬೇಕು. ದೇವರು ಅನ್ನೋದನ್ನ ಫೀಲ್ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ, ಹುಡ್ಕೊಂಡು ಹೋದ್ರೆ ಸಿಗೋದಿಲ್ಲ. ದೇವರು ಅಲ್ಲಿದ್ದಾನೆ ಇಲ್ಲಿದ್ದಾನೆ ಅಂತ ಹುಡ್ಕೊಂಡು ಹೋಗ್ತೀವಿ. ಎಲ್ಲದಕ್ಕಿಂತ ಮುಂಚೆ ದೇವ್ರನ್ನ ಫೀಲ್ ಮಾಡೋದ್ ಕಲೀರಿ. ನಮ್ಮಲ್ಲೂ ದೇವರಿದ್ದಾನೆ, ನಾವು ದೇವರಾಗಬಹುದು. ನಮ್ಮಲ್ಲಿರೋ ದೇವರನ್ನ ನಾವು ಕರೆಕ್ಟ್ ದಾರಿನಲ್ಲಿ ಬಳಸ್ಕೊಂಡ್ರೆ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು, ಸಾಕ್ಷಾತ್ಕಾರ ಅನ್ನೋದು ಸಿಕ್ಬಿಡುತ್ತೆ. ದೇವರು ಅನ್ನೋದು ಒಂದು ಸಿದ್ಧಾಂತ ಅಲ್ಲ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಅದು ನಮ್ಮೊಳಗಡೆ ಇರುವಂತ ಒಂದು ದೈವಿಕತೆಯನ್ನ ನಾವು ಹೊರಗಡೆ ತೆಗೆಯೋ ಕೆಲಸ ಮಾಡ್ಬೇಕು, ಪ್ರಾಕ್ಟೀಸ್ ಅನುಭವಿಸ್ಬೇಕು, ಫೀಲ್ ಮಾಡ್ಬೇಕು. ಸುತ್ತಮುತ್ತ ಪ್ರಕೃತಿನಲ್ಲಿ ಇದಾವೆ ದೈವಿಕ ಶಕ್ತಿ ಅನ್ನೋದು, ಅದನ್ನ ಫೀಲ್ ಮಾಡ್ಬೇಕು. ನಮ್ಮ ಒಳಗಡೆ ಇದೆ, ನಮ್ಮ ಸುತ್ತಮುತ್ತ ಇರುವಂತ ವ್ಯಕ್ತಿಗಳಲ್ಲಿದೆ, ಪ್ರಾಣಿಗಳಲ್ಲಿದೆ, ನೇಚರಲ್ಲಿದೆ. ಅಂತ ದೈವಿಕ ಶಕ್ತಿನ ನಾವು ಫೀಲ್ ಮಾಡಿದ ದಿನ ದೇವ್ರು ನಮ್ಮ ಜೊತೆಗೆ ಇರ್ತಾನೆ ಅಂತ ತಿಳಿಸಿತ್ತು ಇನ್ನೊಂದು ತತ್ವ. ಇನ್ನ ಸರಳತೆ, ಶುದ್ಧತೆಯಲ್ಲಿ ಬದುಕಿ. ಅಹಂಕಾರ, ಹೆಮ್ಮೆ, ದುರಾಸೆ ಇದು ಯಾವತ್ತೂ ಕೂಡ ಶಾಶ್ವತ ಅಲ್ಲ. ಒಳ್ಳೆ ಹೃದಯ, ಶುದ್ಧವಾಗಿರುವಂತ ಹೃದಯ ಇದ್ರೆ ಸಾಕು, ಅದೊಂದೇ ನಿನಗೆ ಶಾಶ್ವತವಾಗಿರೋದು. ಅಹಂಕಾರ ಎಷ್ಟು ದಿನ ಇರುತ್ತೆ? ನಾನು ಆಗಿದ್ದೀನಿ, ಈಗಿದ್ದೀನಿ, ಎಷ್ಟೆಷ್ಟೋ ಇದ್ದವರು ಕೊನೆಗೂ ಮಣ್ಣಾಗಿ ಹೋಗ್ತಾರೆ. ಅಶೋಕನಂತ ಮಹಾರಾಜನೇ ಮಣ್ಣಾಗಿ ಹೋದ, ಎಂತೆಂಥವ್ರು ಏನೇನೋ ಆಗೋದ್ರು, ದೇವಾನ್ ದೇವತೆಗಳು ಕೂಡ ಕೊನೆಗೆ ಅಂತ್ಯ ಅನ್ನೋದು ಕಾಣ್ಲೇಬೇಕಾಯ್ತು. ಅಂಥದ್ರಲ್ಲಿ ಅಹಂಕಾರ ಶಾಶ್ವತನ? ಹೆಮ್ಮೆ ಆಗ್ಬೋದು, ಇನ್ನ ನಾನು ಸುಂದರವಾಗಿದ್ದೀನಿ, ಯಾವ್ದು ಶಾಶ್ವತ ಭೂಮಿ ಮೇಲೆ? ಒಳ್ಳೆ ಹೃದಯ ಒಂದು ಶಾಶ್ವತ, ಶುದ್ಧವಾದ ಹೃದಯ ಅದನ್ನು, ಅಂಥದ್ದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಸರಳತೆ, ಶುದ್ಧತೆ, ಇದು ಪರಮಹಂಸರ ಮೂರನೇ ತತ್ವ. ಇನ್ನ ಎಲ್ಲಾ ಜೀವಿಗಳಲ್ಲಿ ದೈವಿಕತೆನ ಕಾಣು.
ದೇವ್ರನ್ನ ಕಾಣು ಅಂತ ಹೇಳ್ಬಿಟ್ರು. ನಾವು ಸಣ್ಣ ಪುಟ್ಟದಕ್ಕೆಲ್ಲ ಕೋಪ ಮಾಡ್ಕೊಳ್ತೀವಿ, ಒಬ್ರ ಮೇಲೆ ಒಬ್ರು ಜಗಳ ಬೀಳ್ತೀವಿ, ಹಿಂಗಂದ್ರ ದೇವ್ರನ್ನ ಕಾಣು ಅಂತ ಹೇಳಿದ್ರು. ಆದ್ರೂ ತುಂಬಾ ಕಷ್ಟನೇ ಅದನ್ನೆಲ್ಲ ಫಾಲೋ ಮಾಡೋದು. ಹತ್ತಾರು ವರ್ಷಗಳ ಅಭ್ಯಾಸ ಮಾಡಿದ್ರೆ, ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತಾರಲ್ಲ, ಆ ರೀತಿ ನಾವು ಹತ್ತಾರು ವರ್ಷಗಳ ಸಾಧನೆ ಮಾಡಿದ್ರೆ ನಮಗೂ ಇದೆಲ್ಲ ಆಗುತ್ತೇನೋ. ಶಾಂತತೆ ಕಾಪಾಡ್ಕೋಬಹುದು, ದೈವಿಕತೆನ ಕಾಣು, ಆಗೋದೆಲ್ಲ ಒಳ್ಳೇದಿಕ್ಕೆ ಅಂತಾನೆ ಬದುಕು ಅಂತಾನೆ ಇವರು ತಿಳಿಸಿದ್ರು. ಇನ್ನ ನೆಕ್ಸ್ಟ್ ಪಾಯಿಂಟ್ ಹೇಳ್ತಾರೆ, ಭಕ್ತಿ ಅನ್ನೋದು ತುಂಬಾ ಈಸಿಯೆಸ್ಟ್ ವೇ. ನೀವು ಮೋಕ್ಷ ಬೇಕು, ನನಗೆ ಮುಕ್ತಿ ಬೇಕು, ನನಗೆ ಈ ಜಂಜಾಟಗಳೆಲ್ಲ ಸಾಕು ಅಂತ ಬದುಕ್ತೀವಲ್ಲ, ಅದೆಲ್ಲದ್ರಿಂದ ಹೊರಗಡೆ ಬರಬೇಕು, ನಾವು ದೇವರಲ್ಲಿ ಹೋಗಿ ಸೇರಬೇಕು ಅನ್ನೋರು ಜಸ್ಟ್ ಜಾಸ್ತಿ ಏನೂ ಮಾಡೋದ್ ಬೇಡ. ನಿಜವಾದ ಪ್ರೀತಿ, ಪ್ರಾಮಾಣಿಕತೆ, ಪ್ರೀತಿ, ಪ್ರಾರ್ಥನೆ, ಶರಣಾಗತಿ, ಈ ಮೂರಿದ್ರೆ ಸಾಕು. ಅದನ್ನು ಬಿಟ್ಟು ಒಣ ಆಡಂಬರದ ಆಚರಣೆ, ಒಣ ಆಡಂಬರದ ಆಚರಣೆಗಳಿಂದ ನೀನು ದೇವರನ್ನ ತಲುಪೋದಕ್ಕಾಗೋದಿಲ್ಲ ಅಂತಾನೆ ತಿಳಿಸಿದ್ರು. ನಾನು ದೇವರಿಗೆ ಚಿನ್ನದ ಕಿರೀಟ ಮಾಡಿಸ್ಕೊಟ್ಟೆ, ದೇವರಿಗೆ ಅಷ್ಟು ಸಾವಿರ ರೂಪಾಯಿ ಹೂವು ಹಾಕ್ದೆ, ದೇವ್ರ ಹೆಸರಲ್ಲಿ ಹೋಮ ಮಾಡ್ದೆ, ದೊಡ್ಡ ಫಂಕ್ಷನ್ ಮಾಡ್ದೆ, ಇದರಿಂದ ನೀನು ದೇವ್ರನ್ನ ಸೇರೋದಕ್ಕಾಗೋದಿಲ್ಲ. ನಿಜವಾದ ಪ್ರಾರ್ಥನೆ ಎಲ್ಲಿ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅಲ್ಲೋಗಿ ಮಾಡು. ನಿಜವಾದ ಪ್ರೀತಿ, ಶರಣಾಗತನಾಗು ನೀನು ಕಂಪ್ಲೀಟ್ ಆಗಿ ದೇವ್ರಿಗೆ. ಅವತ್ತು ನೀನು ದೇವ್ರನಲ್ಲಿ ಹೋಗಿ ಸೇರ್ತೀಯ, ದೇವ್ರನ್ನ ಕಾಣ್ತೀಯ ಅಂತ ಹೇಳಿದ್ದು ಇನ್ನೊಂದು ತತ್ವ. ದೇವಸ್ಥಾನಗಳಿಗೆ ಹೋಗ್ಬೋದು, ಇಲ್ಲ ನದಿ ತೀರಕ್ಕೆ ಹೋಗ್ಬೋದು, ಇಲ್ಲ ಯಾವುದೋ ಒಂದು ಜಾಗ, ಶಕ್ತಿ ಎಲ್ಲಿರುತ್ತೆ, ಪಾಸಿಟಿವಿಟಿ ಎಲ್ಲಿರುತ್ತೆ. ದೇವಸ್ಥಾನ ಅಂತಾನೆ ಯಾಕೆ ತಗೊಳ್ತೀವಿ ಅಂದ್ರೆ, ಅಲ್ಲಿ ಆದಷ್ಟು ಭಯದಿಂದನೋ ಯಾವುದೋ ಒಂದು ಕಾರಣಕ್ಕೆ ನಮ್ಮಲ್ಲಿ ಭಕ್ತಿ ಅನ್ನೋದು ಬಂದ್ಬಿಡುತ್ತೆ. ಆ ನಿಜವಾದ ಭಕ್ತಿ ಎಲ್ಲಿರುತ್ತೋ ಆ ಜಾಗದಲ್ಲಿ ನೀನು ಶರಣಾಗತಿನ ಯಾವತ್ತು ಹೊಂದುತ್ತೀಯೋ ಅವತ್ತು ನಿಮ್ಮಲ್ಲಿ ದೇವ್ರು ಕಾಣಿಸ್ಕೊಳ್ತಾನೆ ಅಂತಾನೆ ಇವರು ತಿಳಿಸಿದ್ದು ಇನ್ನೊಂದು ತತ್ವ. ಇನ್ನು ನೆಕ್ಸ್ಟ್ ತತ್ವ ಹೇಳ್ತು ಮಾಯಾ ಅಂಡ್ ರಿನೌನ್ಸಿಯೇಷನ್, ಅಂದ್ರೆ ತ್ಯಾಗ ಮತ್ತೆ ಭ್ರಮೆ, ಈ ಎರಡರಲ್ಲಿ ನಾವು ಬದುಕ್ತಾ ಇರ್ತೀವಿ. ಅಂದ್ರೆ ಜಗತ್ತು ಕಂಪ್ಲೀಟ್ ಆಗಿ ಮಾಯೆಯಿಂದ ಕೂಡಿದೆ. ನಾವು ಅದ್ರಲ್ಲಿ ಏನ್ ಮಾಡ್ತಾ ಇರ್ತೀವಿ, ಇದೇ ನಮ್ಮ ಫ್ಯೂಚರ್, ನಮ್ಮ ಪ್ರೆಸೆಂಟ್, ನಮ್ಮ ಪಾಸ್ಟ್, ಇದಕ್ಕೋಸ್ಕರನೇ ನಾವು ಬದುಕ್ಬೇಕು ಅಂತ ಒಂದು ಮಾಯೆನಲ್ಲಿ ಬದುಕ್ತಾ ಇರ್ತೀವಿ. ಬಂಧನಗಳ ಮಾಯೆ ಅಂತಾನೆ ಇಟ್ಕೊಳ್ಳಿ. ಅಪ್ಪ ಅಮ್ಮ ಆಗ್ಬೋದು, ಅಣ್ಣ ತಂಗಿ ಆಗ್ಬೋದು, ಫ್ರೆಂಡ್ಸ್ ಆಗ್ಬೋದು, ಹೆಂಡತಿ ಮಕ್ಕಳು, ಅವ್ರಿಗೋಸ್ಕರನೇ ಲೈಫ್ ಪೂರ್ತಿ ಬದುಕ್ತೀವಿ. ಬಂಧನಗಳಿಗೋಸ್ಕರ ತ್ಯಾಗ ಮಾಡ್ತಾನೆ ಇರ್ತೀವಿ. ಇದರ ಅವಶ್ಯಕತೆ ಎಷ್ಟಿರುತ್ತೆ ಅಷ್ಟು ಮಾತ್ರ ಮಾಡು. ಕೊನೆಗೆ ಶಾಶ್ವತ ಯಾವುದು ಅನ್ನೋದನ್ನ ಅರ್ಥ ಮಾಡ್ಕೋ. ಓವರ್ ಆಲ್ ಆಗಿ ಈ ಬಂಧನಗಳು ಅದು ಇದು ಎಲ್ಲಾ ಕೂಡ ಮಾಯೆನೆ, ನಿನ್ನನ್ನ ಕಟ್ಟಾಕ್ತಾ ಇರುತ್ತೆ, ಒಂದು ಇಂದ ಆಚೆ ಬರೋದಕ್ಕೆ ಬಿಡೋದಿಲ್ಲ. ಒಂದಲ್ಲ ಒಂದು ರೀತಿ ನೀನು ವಾಪಸ್ ಕರ್ಕೊಂಡೋಗಿ ಅಲ್ಲಿಗೆ ನಿಲ್ಸುತ್ತೆ ಆ ಬಂಧನಗಳು, ಆ ಮಾಯೆ ಅನ್ನೋದು. ಅದನ್ನೆಲ್ಲ ಯಾವ ಮಟ್ಟಕ್ಕೆ ನಾವು ಮೇಂಟೈನ್ ಮಾಡ್ಬೇಕು ಅಷ್ಟು ಮೇಂಟೈನ್ ಮಾಡಿ, ತ್ಯಾಗ ಎಷ್ಟು ಮಟ್ಟಿಗೆ ಮಾಡ್ಬೋದು ಅಂದ್ರೆ, ನಾವು ಜೀವನದಲ್ಲಿ ಎಷ್ಟೆಷ್ಟೋ ಆಸೆಗಳನ್ನ ಬಿಟ್ಬಿಟ್ಟು ಆ ಬಂಧನಗಳಿಗೋಸ್ಕರ, ಆ ಮಾಯೆಗಳಿಗೋಸ್ಕರ ಬದುಕ್ತೀವಿ. ಅದರಿಂದ ಸ್ವಲ್ಪ ಹೊರಗಡೆಗೂ ಯೋಚನೆ ಮಾಡು. ಅದನ್ನ ಬಿಟ್ಟು ಪ್ರಪಂಚ ಇದೆ ಅಂತ ಯಾವತ್ತು ನೀನ್ ಯೋಚನೆ ಮಾಡ್ತೀಯೋ ಅವತ್ತು ನಿನ್ನಲ್ಲಿ ನಿಜವಾದ ದೈವತ್ವ ಅನ್ನೋದು ಕಾಣುತ್ತೆ ಅನ್ನೋದು ಇನ್ನೊಂದು ತತ್ವ. ಎಂತೆಂಥ ತತ್ವಗಳಿದೆ.
ಇನ್ನ ಮುಂದಿನ ತತ್ವ ಬಂದು ಆದರ್ಶ ಮತ್ತು ಸಾಮರಸ್ಯ, ಹಾರ್ಮೋನಿ ಅಂಡ್ ಐಡಿಯಲ್ಸ್. ಇಲ್ಲೇನ್ ಹೇಳ್ತಾರೆ, ಹಿಂದೂ ಆಗ್ಬೋದು, ಮುಸ್ಲಿಂ ಆಗ್ಬೋದು, ಕ್ರಿಶ್ಚಿಯನ್ ಆಗ್ಬೋದು, ಯಾವ ಮಾರ್ಗ ಬೇಕಾದ್ರೂ ನೀವು ಅಭ್ಯಾಸ ಮಾಡು, ಯಾವ ದಾರಿನಲ್ಲಾದ್ರೂ ನೀನು ಹೋಗು, ಆದ್ರೆ ಕೊನೆಗೆ ತಲುಪೋದು ಒಂದೇ ಒಂದೇ ದೈವಿಕತೆ. ನಾನು ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲಿ ಹೇಳಿದ್ನಲ್ಲ, ದೇವರ ರೂಪ ಹಲವು, ದೇವರ ನಾಮ ಹಲವು, ಕೊನೆಗೆ ಇರುವಂತ ದೇವರು ಒಬ್ನೇ ಅಂತ. ಅದೇ ರೀತಿ ಬದುಕು ಅನ್ನೋದು. ಯಾವ ಧರ್ಮದಲ್ಲಾದ್ರೂ ಹೋಗು, ಯಾವ ಜಾತಿನಲ್ಲಾದ್ರೂ ಹೋಗು, ಕೊನೆಗೆ ಇರೋದು ಒಂದೇ ಅನ್ನೋದನ್ನ ಅರ್ಥ ಮಾಡ್ಕೋ ಅಂತ ಹೇಳ್ತು ಇನ್ನೊಂದು ತತ್ವ. ಇನ್ನ ಕೊನೆಯ ತತ್ವ ಗುರು ಮತ್ತೆ ಶಿಷ್ಯನ ಮಧ್ಯೆ ಇರುವಂತ ಸಂಬಂಧಗಳು. ನಿಜವಾದ ಗುರು ಏನ್ ಮಾಡ್ತಾನೆ, ಅವನಿಗೆ ತಿಳಿದಿರುವಂತ ವಿಷಯಗಳನ್ನ ಯಾವುದೋ ಒಂದು ರೂಪದಲ್ಲಿ ಶಿಷ್ಯನಿಗೆ ತಲುಪಿಸೋ ಕೆಲಸ ಮಾಡ್ತಾನೆ. ಅದು ಆಧ್ಯಾತ್ಮಿಕವಾಗಾದ್ರೂ ಆಗ್ಬೋದು, ಇಲ್ಲ ಬೇರೆ ಯಾವುದೋ ಒಂದು ಶಕ್ತಿ ಮೂಲಕ ಆದ್ರೂ ಆಗ್ಬೋದು, ಅದನ್ನ ಶಿಷ್ಯನಿಗೆ ಹೇಳ್ಕೊಡೋ ಕೆಲಸ ಮಾಡ್ತಾನೆ. ಆದ್ರೆ ಶಿಷ್ಯ ಆದವನು ಅದನ್ನ ಅಕ್ಸೆಪ್ಟ್ ಮಾಡೋ ಲೆವೆಲ್ ಅಲ್ಲಿ ಇರ್ಬೇಕು. ಯಾವತ್ತು ನಾವು ಗುರುಗೆ ಆಪೋಸ್ ಆಗಿ ನನಗೂ ಗೊತ್ತು, ಇದು ನಾನು ತಿಳ್ಕೊಂಡಿದ್ದೀನಿ ಅಂತ ನಾವು ಹೋಗ್ತೀವೋ ಅದು ನಮ್ಮ ಹತ್ರಕ್ಕೆ ಬರೋದೇ ಇಲ್ಲ. ಗುರು ಶಿಷ್ಯರ ಸಂಬಂಧ ಯಾವತ್ತೂ ಆದಷ್ಟು ಕೇಳೋ ಕಂಡೀಷನ್ ಅಲ್ಲಿ ಶಿಷ್ಯರಿರ್ಬೇಕು, ಹೇಳೋ ಕಂಡೀಷನ್ ಅಲ್ಲಿ ಗುರುಗಳಿರ್ಬೇಕು. ಗುರುಗಳಾದವರು ಕೂಡ ಶಿಷ್ಯನಿಂದ ಕಲಿತಾ ಇರ್ತಾರೆ, ಶಿಷ್ಯನಾದವರು ಗುರುಗಳಿಗೆ ಟೀಚ್ ಮಾಡ್ತಾ ಇರ್ತಾರೆ ಅನ್ನೋ ಪದಗಳನ್ನ ಇಲ್ಲಿ ಹೇಳ್ತಾರೆ. ಎಲ್ಲರಲ್ಲೂ ಒಬ್ಬ ಗುರು ಇದ್ದಾನೆ, ಎಲ್ಲರಲ್ಲೂ ಒಬ್ಬ ಶಿಷ್ಯ ಇದ್ದಾನೆ. ಗುರು ಆದವನು ಕಲಿಯೋದಕ್ಕೂ ಸಿದ್ಧ ಆಗಿರ್ಬೇಕು, ಕಲ್ಸೋದಕ್ಕೂ ಸಿದ್ಧ ಆಗಿರ್ಬೇಕು. ಅವತ್ತು ಮಾತ್ರ ಸಾಕ್ಷಾತ್ಕಾರ ಅನ್ನೋದು ಸಿಗುತ್ತೆ ಅಂತ ತಿಳಿಸ್ತು ಕೊನೆ ತತ್ವ. ಓವರ್ ಆಲ್ ಆಗಿ ನಾವು ಗುರುನ ಫಾಲೋ ಮಾಡಬೇಕು. ಯಾವ ಗುರುನ? ಸತ್ಯವಾದಂತ ಗುರುನ, ಸನ್ಮಾರ್ಗ ತೋರಿಸ್ತಾರಲ್ಲ ಅಂತ ಗುರುನ ಫಾಲೋ ಮಾಡಬೇಕು. ಆಗ ನಮಗ್ ಬೇಕಾದಂತ ಸಾಕ್ಷಾತ್ಕಾರ ಸಿಗುತ್ತೆ, ನಮಗ್ ಬೇಕಾದಂತ ಲೈಫ್ ಸಿಗುತ್ತೆ. ಅದನ್ನ ಬಿಟ್ಟು ಬೇರೆನೇನೋ ಮಾಡೋದಕ್ಕೆ ಹೋಗ್ಬೇಡಿ ಅಂತ ತಿಳಿಸಿದ್ವು ರಾಮಕೃಷ್ಣ ಪರಮಹಂಸರ ತತ್ವಗಳು. ಕೊನೆಗೆ ಸಿಂಪಲ್ ಆಗಿ ಅವ್ರು ಹೇಳಿದ್ ಒಂದೇ, ನಾವ್ ಏನೇ ಮಾಡಿದ್ರು ಒಬ್ಬನೇ ಇರೋದು ಭೂಮಿ ಮೇಲೆ ದೇವರು. ನಾವು 108 ಹೆಸರಲ್ಲಿ ಕರ್ಕೊಳ್ತೀವಿ, ಒಂದೇ ಭೂಮಿ ಇರೋದು, ನಾವು 108 ರೀತಿ ನೋಡ್ತೀವಿ, ಜಾತಿ ಧರ್ಮ ಅಂತ ಅದು ಇದು ಎಲ್ಲ ಮಾಡ್ಕೊಳ್ತೀವಿ. ಬಟ್ ಎಲ್ಲಾನು ಮೀರಿದ್ದು ಒಂದೇ ಮನುಷ್ಯತ್ವ. ಇದನ್ನ ಅರ್ಥ ಮಾಡ್ಕೊಳ್ಳಿ, ಸರಿಯಾದ ಗುರುನ ಹುಡುಕೊಳ್ಳಿ ಅಂತ ತಿಳಿಸಿತ್ತು ಈ ತತ್ವಗಳು. ಇನ್ನ ಈ ತರದ್ದು ಎಷ್ಟೆಷ್ಟೋ ಜನ ಮಹಾನ್ ಜ್ಞಾನಿಗಳು ತತ್ವಗಳನ್ನ ಬರೆದಿದ್ದಾರೆ. ಅಂತ ವಿಷಯಗಳನ್ನ ನಾನು ತಿಳ್ಕೊಂಡು ನೀವು ತಿಳಿಸ್ಕೊಡೋ ಕೆಲಸ ಮಾಡ್ತೀನಿ. Thank you, ಮತ್ತೆ ಸಿಗ್ತೀನಿ, ಬಾಯ್.